ನಾಳೆ ಬರುವುದು ಇಂದೇ ಬರಲಿ, ಇಂದು ಬರುವುದು ಈಗಲೇ ಬರಲಿ. ವೀರರಿಗೆ ಸಾವು ಬರುವುದು ಒಂದೇ ಸಲ. ಹೇಡಿಗಳು ಮಾತ್ರ ಪದೇ ಪದೇ ಹೆದರುತ್ತಲೇ ಇರುತ್ತಾರೆ. ಬ್ರಿಟಿಷರು ಆಳಿದವರಿಗೆ ಎದೆ ನೀಡಿ ಹೋರಾಡೋಣ. ಹೇಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಎಂದು ಸ್ವಾಮಿ ವಿವೇಕಾನಂದರು ಹೇಳವೇನು?
ಅಖಿಲ ಭಾರತ ಕಾಂಗ್ರೆಸ್ ಸಭೆ ನಡೆದು ಮತ್ತು ಆಜಾದ್ ಭಾಗಿಯಾಗಿ ಮಹತ್ವ. ಅಖಿಲ ಭಾರತ ಕಾಂಗ್ರೆಸ್ ಸಭೆ ನಡೆದು ಮತ್ತು ಅದರಲ್ಲಿ ಸರ್ದಾರ ವಲ್ಲಭಾಯಿ ಪಟೇಲ್ ಮತ್ತು ಆಜಾದ್ ಭಾಗಿಯಾಗಿ ಮಹತ್ವ ನಿರ್ಣಯಗೊಂಡ ಕೈಗೊಂಡ ಪಾತ್ರಗಳು.
ಇದರ ಪ್ರಕಾರ ಆಗಸ್ಟ್ 8ರಂದು ಚಳವಳಿ ಹೂಡಬೇಕು. ಇದೇ ಕೊನೆ ಚಳವಳಿ ತಿಳಿಸಿದ್ದಾರೆ.
ದೇಶಕ್ಕಾಗಿ ದುಡಿ, ದೇಶಕ್ಕಾಗಿ ಮಡಿ ಎಂದು ಕರೆ ಇಟ್ಟರು ಗಾಂಧೀಜಿ. ಆದೇಶದಂತೆ ನಾವಿನ್ನು ನಡೆಯೋಣ. ಬೋಲೋ ಭಾರತ್ ಮಾತಾ ಕಿ ವಂದೇ ಇನ್ಕಿಲಾಬ್ ಭುವನೇಶ್ವರಿ ದೇವಿಗೆ ಬೋಲೋ ಭಾರತ್ ಮಾತಾ ಕಿ
ಮಾತರಂ, ಜಿಂದಾಬಾದ್, ಜಯವಾಗಲಿ, ಜೈ.
ಬ್ರಿಟಿಷರು ಭಾರತೀಯರನ್ನು ದ್ವೇಷಿಸೋಣ. ದೇಶ ಮೂಲೆ ಮೂಲೆಯಲ್ಲೂ ಸ್ವಾತಂತ್ರ್ಯ ಸರ್ಕಾರ ರಚನೆಯಾಗುತ್ತಿದೆ. ಇದ್ದ ನಮ್ಮ ಊರಿನಲ್ಲೂ ಸ್ವಾತಂತ್ರ್ಯ ಸರ್ಕಾರ ರಚನೆ ಮಾಡೋಣ. ಏನಂತೀರಾ ಜಟ್ಟಿಗಳೇ?
ನಮ್ಮ ಸರ್ಕಾರದ ಅಧಿಕಾರಿಗಳು ದೊಡ್ಡವರಾದರೆ ತೊಂದರೆ, ಅದಕ್ಕೆ ಚಿಕ್ಕ ಮಕ್ಕಳೇ ಆಗಲಿ. ನಿಜ ದೊಡ್ಡವರಾದರೆ ಅತಿಕ್ರಮ ತೆಗೆದುಕೊಳ್ಳಬಹುದು, ಚಿಕ್ಕವರಾದರೆ ಒಳ್ಳೆಯದು.
ಹುಡುಗರೆಲ್ಲ ಹೆದರಬಹುದು.
ನಾನ್ ತಯಾರು, ನನ್ನನ್ನ ಮಾಡಿ.
ಹಾಗಾದರೆ ನಮ್ಮ ಜಯನನ್ನು ಹವಾಲ್ದಾರನಾಗಿ ಮಾಡೋಣ, ಮಲ್ಲನನ್ನು ಸರ್ವಾಧಿಕಾರಿಯನ್ನಾಗಿ ಮಾಡೋಣ.
ಹವಾಲ್ದಾರ್ ಜೈನ್ ನಿನಗೆ, ಸರ್ವಾಧಿಕಾರಿ ಮಲ್ಲ ನಿನಗೆ
ಜಯವಾಗಲಿ, ಜಯವಾಗಲಿ. ಬ್ರಿಟಿಷ್ ಸರ್ಕಾರಕ್ಕೆ ನಮ್ಮ ಹಳ್ಳಿಯಲ್ಲಿ ಅಧಿಕಾರವಿಲ್ಲ. ಇಲ್ಲಿ ನಾವೇ ಅಧಿಕಾರಗಳು. ಇಲ್ಲಿ ನಮ್ಮ ನೀತಿ ನಿಯಮಗಳೇ ಕಾನೂನು. ಬೇಜವಾಬ್ದಾರಿ ಸರ್ಕಾರದ ಅಧಿಕಾರಿಗಳು ಊರೊಳಗೆ ಬರ್ಕೊಡೋದು. ಒಂದು ವೇಳೆ ಬಂದರೆ ಅವರಿಗೆ ಕಟ್ಟ ಮನೆಯ ನಾಲ್ಕು ಊರ ಹೊರಗೆ ಹಾಕಿ. ನಮ್ಮ ಪ್ರಾಣ ಹೋದರೆ ಸರ್ಕಾರಿ ಅಧಿಕಾರಿಗಳನ್ನು ಈಸೂರು ಒಳಗೆ ಬರದಂತೆ ತಡೆಯುತ್ತೇವೆ.
ಹಿಡೀರಿ ಅವನ್ನ. ರಂಗನಾಥನವರಿಗೆ ಗಾಂಧಿ ಟೋಪಿ ಹಾಕಿ ಅವನ ಬಾಯಿಯಿಂದ ಭಾರತಂಗೆ ಜೈಕಾರ ಮಾಡಿಸಿ.
ನಮ್ಮನ್ನು ಬ್ರಿಟಿಷ್ ಸರ್ಕಾರ ಬೆಳೆಸಿದೆ, ನಾವು ಅವರಿಗೆ ಕೊಲಗೇಡಿ ರಂಗನಾಥ ಇಲ್ಲಿ ನೆರೆದಿರುವುದನ್ನೆಲ್ಲ ಮೇಲಾಧಿಕಾರಿಗಳಿಗೆ ತಿಳಿಸಬಹುದು. ನಾವು ಎಚ್ಚರಿಕೆಯಿಂದ ಹೆಜ್ಜೆ ನೀಡಬೇಕು.
ಬಲೋ ಭಾರತ್ ಮಾತಾ ಕಿ ವಂದೇ ಇನ್ಕಿಲಾಬ್ ಭುವನೇಶ್ವರಿ ದೇವಿಗೆ ಬಲೋ ಭಾರತ್ ಮಾತಾ ಕಿ ವಂದೇ
ಜೈ ಮಾತರಂ, ಜಿಂದಾಬಾದ್, ಜಯವಾಗಲಿ, ಜೈ ಮಾತರಂ.
ಬೇಜವಾಬ್ದಾರಿ ಸರ್ಕಾರ ಅಧಿಕಾರಿಗಳು ಊರೊಳಗೆ ಯಾರು ಬರಕೂಡದು ಎಂದು ನಾಮಫಲಕ ಹಾಕಿದನ್ನು ನೋಡಲಿಲ್ಲವೇ?
ಊರೊಳಗೆ ನಾಮ ಫಲಕ ಹಾಕಿದನ್ನು ನೀವು ನೋಡಿಲ್ಲವೇ?
ನಾವು ಸರ್ಕಾರದ ಅಧಿಕಾರಿಗಳು, ನಮ್ಮದೇ ಸರ್ಕಾರ. ಈ ಊರು, ಈ ನಾಡು, ಈ ದೇಶವೆಲ್ಲ ನಮ್ಮ ಸರ್ಕಾರದ ಕೈಯಲ್ಲಿ. ಅಂತಿಂತದಲ್ಲಿ ಈ ನಾಮಫಲಕಕ್ಕೆ ಯಾವ ಬೆಲೆನೂ ಇಲ್ಲ.
ಅವಶ್ಯಕತೆಯೂ ಇಲ್ಲ. ನಮ್ಮನ್ನು ಈಸೂರು ಜನರು ನೇಮಿಸಿದ್ದಾರೆ.
ನಮ್ಮನ್ನು ಬ್ರಿಟಿಷ್ ಸರ್ಕಾರ ನೇಮಿಸಿದೆ. ನೀವೆಲ್ಲ ಸರ್ಕಾರದ ಗುಲಾಮರು. ಅದರ ಕಟ್ಟು ಸರ್ಕಾರಕ್ಕೆ ಕಟ್ಟಬೇಕಿದೆ. ಕಂದಾಯವನ್ನು ನೀಡಿ ಎಲ್ಲರೂ.
ಸ್ವಲ್ಪ ನುಡಿಯನ್ನು ಬಿಗಿದೆತ್ತು ಮಾತಾಡಿ ಗೌಡ್ರೆ. ನೀವು ಹಿರಿಯರೆಂದು ಗೌರವ ಕೊಟ್ರೆ ಹಿಂಗೆಲ್ಲ ಮಾತಾಡೋದ? ನಾವು ಚೋಟದ ಹುಡುಗರಿರ್ಬೋದು, ಆದರೆ ನಾವೀಗ ಈಸೂರು ಸ್ವತಂತ್ರ ಸರ್ಕಾರದ ಹವಾಲ್ದಾರ್. ಇವರು ಸರ್ವಾಧಿಕಾರಿ, ತಿಳಿಯಿತೇನು? ಅವರ ಕೈಯಲ್ಲಿರೋ ಲೆಕ್ಕ ಪುಸ್ತಕವನ್ನು ಕಿತ್ಕೊಳ್ಳಿ, ಅವರಿಗೆ ಗಾಂಧಿ ಟೋಪಿ ಹಾಕಿ ಒಂಟಿ ಕಾಲಲ್ಲಿ ನಿಲ್ಲಿಸಿ.
ಏಯ್, ನೀವೆಲ್ಲ ಚಳುವಳಿ ಹೋರಾಟ ಮಾಡ್ತಿದ್ದೀರಾ, ಹುಷಾರ್. ಇಲ್ಲಿ ನೋಡಿ ಸರ್, ಬೇಜವಾಬ್ದಾರಿ ಸರ್ಕಾರದ ಅಧಿಕಾರಿಗಳು ಊರೊಳಗೆ ಬರಬಾರ್ದಂತೆ, ಬಂದ್ರೆ ಪ್ರೆಷರ್ ಹಾಕ್ತಾರಂತೆ. ನಾವೆಲ್ಲ ಬೇಜವಾಬ್ದಾರಿ ಸರ್ಕಾರದ ಅಧಿಕಾರಿಗಳನ್ನು ಲೋಕಕ್ಕೆ ತೆಸೆದಾಕೋ ಅದನ್ನ. ಇಂತಹ ವಿಷಯದಲ್ಲಿ ದುಡುಕಬೇಡಿ. ಕೂಡಲೇ ಓಡ್ ಹೋಗಿ, ಇಲ್ಲಾಂದ್ರೆ ಸುಟ್ ಬಿಡ್ತೀನಿ.
ಜೈ ಮಾತರಂ ಜಿಂದಾಬಾದ್
ಇನ್ಕ್ವಿಲಾಬ್ ಭುವನೇಶ್ವರಿ ದೇವಿಗೆ ಬಲ ಭಾರತ್ ಮಾತಾ ಕಿ ವಂದೇ
ಜಯವಾಗಲಿ. ಜೈ ಮಾತರಂ. ಬಲೋ ಭಾರತ್ ಮಾತಾ ಕಿ ವಂದೇ ಇನ್ಕಿಲಾಬ್.
ಈ ವಿಷಯ ಈಗಾಗಲೇ ಓಡಿ ಹೋದ ಪೊಲೀಸರು ಶಿಫಾರಸಿನಿಗೆ ತಿಳಿಸಿರಬಹುದು.
ಮೀನು ಮೀಸೆ ಅಣಿಸುತ್ತಾ ಹೊತ್ತು ಕಳೆಯುವ ಬದಲು ಊರಿನಲ್ಲಿ ಯಾರಿಲ್ಲದಂತೆ ತಲೆಮರೆಸಿಕೊಳ್ಳೋಣ. ಕಾಡಿನಲ್ಲಿ ರಹಸ್ಯ ಸಭೆ ಸೇರೋಣ. ತೆರಳಿ ತೆರಳಿ ಇಲ್ಲಿಂದ.
ವಿರೋಧಿಗಳಿಗೆ ಯಾರು ನೆಲೆ ನೀಡಬೇಡಿ. ಅವರನ್ನು ಸರ್ಕಾರಕ್ಕೆ ಒಪ್ಪಿಸಿ, ಇಲ್ಲದಿದ್ದರೆ ನಿಮ್ಮ ಮನೆಗಳನ್ನು ಮುಚ್ಚಬೇಕಾಗುತ್ತದೆ. ಎಚ್ಚರ.
ಏಯ್, ಮುಂಡೆ ಸ್ವಾತಂತ್ರ್ಯ ಬೇಕಂತೆ, ಮುಂಡೆ ಸ್ವಾತಂತ್ರ್ಯ ಎಲ್ಲ ಮೆರೆಸಿಕೊಂಡಿದ್ದಾರೆ ಊರಿನ ಗಂಡಸ್ರು.
ಗೊತ್ತಿಲ್ಲ ಸ್ವಾಮಿ.
ಇವರ ಅಪ್ಪನ ಮನೆಗಂಟು ಧ್ವಜ, ಗಾಂಧಿ ಟೋಪಿ ಹಾಕಬೇಕಂತೆ, ಧ್ವಜ ಹಾರಿಸಬೇಕಂತೆ. ಸುಳ್ಳು ಬೊಗಳ್ತೀರಾ ಮುಂಡೇರ? ನಿಜ ಹೇಳಿಲ್ಲ ಅಂದ್ರೆ ಚರ್ಮ ಸುಲ್ದ್ಬಿಡ್ತೀನಿ.
ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಿ ಸ್ವಾಮಿ. ಅಮ್ಮ ಕೊಂಡು ಸರ್ಕಾರಿ ಅಧಿಕಾರಿಗಳನ್ನು ಕೊಂದು ದರ್ಪಣದಿಂದ ಮೆರೆದ ಈಶೂರಿನ ಅಪರಾಧಿಗಳಿಗೆ ಮರಣದಂಡನೆ ವಿಧಿಸಲಾಗುತ್ತಿದೆ.
ಭಲೋ ಭಾರತ್ ಮಾತಾ ಕಿ ವಂದೇ ಇಂಕಿಲಾಬ್. ಭುವನೇಶ್ವರಿ ದೇವಿಗೆ ಏನೇ ಬರಲಿ, ಸ್ವತಂತ್ರ ಸರ್ಕಾರ ಹೆಸರಿಗೆ.
ಬಲೋ ಭಾರತ್ ಮಾತಾ ಕಿ ವಂದೇ ಇನ್ಕಿಲಾಬ್ ಭುವನೇಶ್ವರಿ ದೇವಿಗೆ. ಬಲೋ ಭಾರತ್ ಮಾತಾ ಕಿ.
ಬಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಒಂದೇ ಇನ್ಕಿಲಾಬ್ ಭುವನೇಶ್ವರಿ ದೇವಿಗೆ.
ಸರ್ಕಾರದ ಆದೇಶದಂತೆ ಇವರನ್ನು ದೇಶದ್ರೋಹಿ ಎಂದು ನೇಣಿಗೆ ಹಾಕುವುದು.
ಏ ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ, ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾಂ ಪುಲಕಿತಯಾಮಿನಿ ಪುಲ್ಲಕುಸುಮಿತದ್ರುಮದಲಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.